Hi friends, G RANGA KANNADA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ದಿನ ನಾವು ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಅತಿ ಪುರಾತನ ದೇವಾಲಯವಾದ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯದಲ್ಲಿದ್ದೇವೆ. ಬಳೇಪೇಟೆ ಸರ್ಕಲ್ನಲ್ಲಿರುವ ಈ ದೇವಾಲಯದಲ್ಲಿ ಶಿವಲಿಂಗವನ್ನು ಕಾಶಿಯಿಂದ ತಂದು ಪ್ರತಿಷ್ಠಾಪಿಸಲಾಗಿದೆ ಎಂದು ಹೇಳುತ್ತಾರೆ. ದೇವಾಲಯದಲ್ಲಿ ವಿರಾಜಮಾನವಾಗಿ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಿರುವ ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ. ದೇವರ ಎಡಭಾಗದಲ್ಲಿ ಅನ್ನಪೂರ್ಣೇಶ್ವರಿ ದೇವಿ, ಸ್ವಾಮಿಯ ಬಲಭಾಗದಲ್ಲಿ ಶ್ರೀ ಗಣಪತಿ ದೇವರು. ಶ್ರೀ ಕಾಶಿ ವಿಶ್ವೇಶ್ವರ ಸ್ವಾಮಿ ಹಾಗೂ ಅನ್ನಪೂರ್ಣೇಶ್ವರಿ ಅಮ್ಮನವರ ಉತ್ಸವ ಮೂರ್ತಿ. ದೇವಾಲಯದ ಆವರಣ. ಆವರಣದಲ್ಲಿ ಮೊದಲಿಗೆ ಶ್ರೀ ರಾಮಲಿಂಗೇಶ್ವರ ವಿಗ್ರಹವನ್ನು ದರ್ಶಿಸೋಣ. ರಾವಣನ ವಧೆಯ ನಂತರ ಶ್ರೀರಾಮಚಂದ್ರ ಬ್ರಹ್ಮಹತ್ಯಾ ದೋಷ ಪರಿಹಾರಕ್ಕೋಸ್ಕರ ಅನೇಕ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರಂತೆ. ರಾಮನ ಜೊತೆ ಶಿವನಾಮ, ಹಾಗಾಗಿ ರಾಮಲಿಂಗೇಶ್ವರ ಎಂದು ಹೆಸರು ಬಂದಿದೆ. ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ಹಾಗೂ ರಾಜರಾಜೇಶ್ವರಿ ಅಮ್ಮನವರು. ಚಂದ್ರಮೌಳೇಶ್ವರ ಸ್ವಾಮಿ ಲಿಂಗರೂಪದಲ್ಲಿದ್ದಾರೆ. ಶ್ರೀ ದಕ್ಷಿಣಾಮೂರ್ತಿ, ಶ್ರೀ ವೀರಭದ್ರಸ್ವಾಮಿ, ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ, ಶ್ರೀ ವಿನಾಯಕ ಸ್ವಾಮಿ. ಈಗ ನಾಗದೇವತೆಗಳ ವಿಗ್ರಹ ವೀಕ್ಷಿಸೋಣ.
ॐ नागराजाय विद्महे चक्षुश्रवणाय धीमहि तन्नो सर्पः प्रचोदयात्। ॐ नागराजाय विद्महे चक्षुश्रवणाय धीमहि तन्नो सर्पः प्रचोदयात्। ॐ नागराजाय विद्महे चक्षुश्रवणाय धीमहि।
ನಾಗದೇವತೆ ಮೂರ್ತಿಗಳ ನಂತರ ಶ್ರೀ ಚಾಮುಂಡೇಶ್ವರಿ ಅಮ್ಮನವರು.
Someshwara Swami,
ಮುದ್ದು ಮೊಗದ ಸೋಮೇಶ ಸ್ವಾಮಿ ನಿನ್ನಯ ಕಣ್ತೆರೆದು ಭಕ್ತರನ್ನೆಲ್ಲ ನೋಡ.
ಶ್ರೀ ಸರಸ್ವತಿ ಅಮ್ಮನವರು, ಶ್ರೀ ಮಹಾವಿಷ್ಣು ದೇವರು, ಶ್ರೀ ಕಾಶಿ ವಿಶಾಲಾಕ್ಷಿ ಅಮ್ಮನವರು,
ಕಾಶಿ ವಿಶಾಲಾಕ್ಷೀಂ ಭಜೇಹಂ ಭಜೆ.
ಶ್ರೀ ಷಣ್ಮುಖಸ್ವಾಮಿ, ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಸಮೇತ ಶ್ರೀ ವಳ್ಳಿಯಮ್ಮನವರು ಹಾಗೂ ಶ್ರೀದೇವಿ ಅಮ್ಮನವರು,
ಬ್ರಹ್ಮಣ್ಯ ಶಕ್ತಿಧರಾಯ.
ಅಗಸ್ತ್ಯೇಶ್ವರ ಸ್ವಾಮಿ, ಶ್ರೀ ಸೂರ್ಯನಾರಾಯಣ ಸ್ವಾಮಿ.
ಬಾರಯ್ಯ ಮನೆಗೆ ಸೂರ್ಯನಾರಾಯಣನೇ ಸ್ವಾಮಿ.
ದೇವಾಲಯದ ಪ್ರಾಂಗಣದಲ್ಲಿರುವ ಎಲ್ಲ ದೇವರ ಮೂರ್ತಿಗಳನ್ನು ದರ್ಶನ ಪಡೆದ ನಂತರ ಈಗ ನಾವು ನವಗ್ರಹ ದರ್ಶನ ಪಡೆಯೋಣ.
ॐ ग्रहाणामादिरादित्यो लोकरक्षण।
ದೇವಾಲಯದ ಮುಂಭಾಗದಲ್ಲಿರುವ ಗರುಡಗಂಬ ಬಲಿಪೀಠ. ಸ್ನೇಹಿತರೆ, ಈಗ ದೇವಾಲಯ ಬಲಭಾಗದಲ್ಲಿರುವ ನಾಗರಕಟ್ಟೆಯನ್ನು ದರ್ಶಿಸೋಣ. ಕೇದಾರನಾಥ ಸ್ವಾಮಿ ದೇವಾಲಯ ಮುಂಭಾಗದಲ್ಲಿ ಸುಂದರವಾದ ನಂದಿ ವಿಗ್ರಹ. ಸ್ನೇಹಿತರೆ, ಈ ದೇವಾಲಯದ ಸಂಪೂರ್ಣ ದರ್ಶನದೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನೋಟಿಫಿಕೇಷನ್ ಬೆಲ್ನ ಒತ್ತಿ. ನಮಸ್ತೆ.